ನಮಸ್ಕಾರ, ಉದ್ಯೋಗ ಭಿಕ್ಷೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನ್ಯೂಸ್ ನೆಟ್ವರ್ಕ್, ನಾನು ಮಂಜುನಾಥ್ ನಿರೋಣಿ. ಹೌದು, ಏನಪ್ಪಾ ಇದು ಉದ್ಯೋಗ ಭಿಕ್ಷೆ ಅಂತ ಹೇಳಿ ನೀವೆಲ್ಲ ಅನ್ಕೋಬಹುದು. ವಿದ್ಯಾರ್ಥಿಗಳು ಇವತ್ತು ಉದ್ಯೋಗವನ್ನ ಭಿಕ್ಷೆ ರೀತಿಯಲ್ಲಿ ಬೇಡುವಂತಹ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದಕ್ಕೆ ತಾಜಾ ಉದಾಹರಣೆ ನಿನ್ನೆ ಧಾರವಾಡದಲ್ಲಿ ಆದಂತಹ ಒಂದು ಪ್ರತಿಭಟನೆ. ಸಾಕಷ್ಟು ವರ್ಷಗಳಿಂದ ರಿಕ್ವೈರ್ಮೆಂಟ್ ಆಗ್ತಾ ಇಲ್ಲ. ರಾಜ್ಯದ ವಿವಿಧ ಇಲಾಖೆಗಳಲ್ಲಿ ಲಕ್ಷಾಂತರ ಹುದ್ದೆಗಳು ಖಾಲಿ ಇದ್ದಾವೆ. ಸರ್ಕಾರ ಇದ್ಯಾವುದು ಕೂಡ ರಿಕ್ವೈರ್ಮೆಂಟ್ ಮಾಡ್ಕೊಳ್ತಾ ಇಲ್ಲ. ಇಷ್ಟು ವರ್ಷಗಳ ಕಾಲ ಒಳ ಮೀಸಲಾತಿಯ ಒಂದು ನೆಪ, ಕುಂಟು ನೆಪ ಹೇಳಿಕೊಂಡು ಸರ್ಕಾರ ಇಲ್ಲಿಯವರೆಗೂ ರಿಕ್ವೈರ್ಮೆಂಟ್ ಮಾಡ್ಕೊಳ್ಳಿಲ್ಲ, ದಿನಗಳನ್ನು ಮುಂದೆ ಹಾಕೊಳ್ತಾ ಬಂತು. ಮೊನ್ನೆ ಅಷ್ಟೇ ಒಳ ಮೀಸಲಾತಿ ಆಯ್ತು, ಎಲ್ಲವೂ ಕೂಡ ಸರಿ ಹೋಯ್ತು, ಅನ್ನೇನೋ ರಿಕ್ವೈರ್ಮೆಂಟ್ ಆಗುತ್ತೆ ಅಂತ ಅನ್ಕೊಳ್ಳೋಷ್ಟರಲ್ಲಿ 2 ತಿಂಗಳಾಯ್ತು, ಇನ್ನೂ ಕೂಡ ಒಂದೇ ಒಂದು ರಿಕ್ವೈರ್ಮೆಂಟ್ ಆಗಿಲ್ಲ. ಅದಕ್ಕೋಸ್ಕರ ವಿದ್ಯಾರ್ಥಿಗಳು ದಂಗೆ ಎದ್ದು ನಿನ್ನೆ ನೇಪಾಳದ ರೀತಿಯಲ್ಲಿ ಧಾರವಾಡದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು. ನಾನು ಅನ್ಕೊಂಡಿದ್ದೆ ಈ ನೇಪಾಳದ ರೀತಿಯಲ್ಲಿನೇ ಎಲ್ಲಿ ಕಲ್ಲು ತೂರಾಟ ಆಗಿ ಇನ್ನೇನು ಆಗ್ಬಿಡುತ್ತೇನೆ ಹೆಚ್ಚು ಕಮ್ಮಿ ಅಂತ. ಅಂದ್ರೆ ಸುಮಾರು ಒಂದು 50,000ದಿಂದ 60-70 ಸಾವಿರವರೆಗೂ ವಿದ್ಯಾರ್ಥಿಗಳು ಸೇರ್ಬಿಟ್ಟಿದ್ರು. ಅಂದ್ರೆ ಆಕ್ರೋಶ ಇದೆ ಅಲ್ಲ, ಆ ಆಕ್ರೋಶ ಅವರನ್ನ ಸೇರುವ ಹಾಗೆ ಮಾಡಿತ್ತು. ಎಷ್ಟು ಜನ ಬಡವರ ಮಕ್ಕಳು ರೀ, ಒಬ್ರ ಇಬ್ರ. ಇವತ್ತು ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಕೋಚಿಂಗ್ಗಳಲ್ಲಿ ಅಂತಂದ್ರೆ ತರಬೇತಿಯನ್ನು ಪಡಿತಾ ಇದ್ದಂತಹ ವಿದ್ಯಾರ್ಥಿಗಳು ವರ್ಷ, 2 ವರ್ಷ, 3 ವರ್ಷ ಕಳೀತಾ ಬಂತು, ಒಂದೇ ಒಂದು ರಿಕ್ವೈರ್ಮೆಂಟ್ ಇಲ್ಲ. ಓದ್ತಾ ಇರೋರೇನು ಕೋಟ್ಯಾಧೀಶ್ವರ ಮಕ್ಕಳಲ್ಲ, ಎಲ್ಲ ಬಡವರ ಮಕ್ಕಳು, ಕೂಲಿ ನಾಲಿ ಮಾಡುವಂತರ ಮಕ್ಕಳು. ತಿಂಗಳಿಗೆ 15ರಿಂದ 20 ಸಾವಿರ ರೂಪಾಯಿ ಖರ್ಚು, ಸಣ್ಣ ಪುಟ್ಟ ಖರ್ಚು ರೀ. ಬರೀ ಊಟ ಮಾಡಿ ನಾವು ಓದ್ಕೊಂಡಿರ್ಬೇಕು ಎಲ್ಲೋ ಒಂದ್ ಕಡೆ ಅಂತಂದ್ರೆ 20,000 ಖರ್ಚು. ಎಲ್ಲಿಂದ ತರಕ್ ಸಾಧ್ಯ ಕೂಲಿ ನಾಲಿ ಮಾಡಿ ತಂದೆ ತಾಯಿ? ಪಿಜಿಗೆ ದುಡ್ಡು ಕೊಡಬೇಕು, ಮೆಸ್ಸಿಗೆ ದುಡ್ಡು ಕೊಡಬೇಕು, ಲೈಬ್ರರಿ ದುಡ್ಡು ಕೊಡಬೇಕು, ಬಸ್ಸಲ್ಲಿ ಓಡಾಡಕ್ ದುಡ್ಡು ಕೊಡಬೇಕು. 15ರಿಂದ 20 ಸಾವಿರ ಎಲ್ಲಿಂದ ತರ್ತಾರೆ? ಊರಲ್ಲಿ ತಂದೆ ತಾಯಿ ನಮ್ಮ ಮಗ ಇವತ್ತಲ್ಲ ನಾಳೆ ನೌಕರಿ ಮಾಡ್ತಾನೆ ತಗ ಮಗ ಅಂತ ಹೇಳ್ಬಿಟ್ಟು ತಾವು ಊಟ ಮಾಡದೆ, ಹಬ್ಬ ಹರಿದಿನ ಬಂದ್ರೆ ತಾವು ಒಳ್ಳೆ ಒಳ್ಳೆ ಬಟ್ಟೆಗಳನ್ನ ಹಾಕೊಳ್ಳದೆ ಮಕ್ಕಳಿಗೆ 15ರಿಂದ 20 ಸಾವಿರ ಜಮೆ ಮಾಡಿ ತಂದು ಕೊಡ್ತಾರೆ. ಓದಪ್ಪ ಮಗನೇ, ನೌಕರಿ ಮಾಡು, ನಿನ್ನ ಬದುಕು ಚೆನ್ನಾಗಿರ್ಲಿ ಅಂತ ಹೇಳಿ. ಅಲ್ಲಿ ನೋಡಿದ್ರೆ ಎಲ್ಲಿ ಬದುಕು ಚೆನ್ನಾಗಿರುತ್ತೆ? ಇರಕ್ಕೆ ಇವ್ರು ಬಿಡಬೇಕಲ್ಲ ಸರ್ಕಾರದವರು. ಅಲ್ಲಿ ರೈತರಿಗೂ ಕತ್ರಿ ಹಾಕೋದು, ರೈತರ ಹೊಟ್ಟೆ ಮೇಲೆ ಹೊಡೆಯೋದು, ಇಲ್ಲಿ ರೈತರ ಮಕ್ಕಳಿಗೂ ಕೂಡ ಎಂತಂದ್ರೆ ಕತ್ರಿ ಹಾಕುವಂಥದ್ದು. ಏಜ್ ಬಾರ್ ಆಗೋಯ್ತು 4 ವರ್ಷ. ಈಗ 4 ವರ್ಷದಿಂದ ಸತತವಾಗಿ ಓದ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಏಜ್ ಬಾರ್ ಆಗೋಯ್ತು, ಏನ್ ಮಾಡೋದು? ಊರಿಗೆ ಹೋಗಿ ಕೂಲಿ ನಾಲಿ ಮಾಡೋಣ ಅಂತಂದ್ರೆ ಅದನ್ನು ನೆಟ್ಟು ಕೊಡಲ್ಲ. ಕೂಲಿ ನಾಲಿನೂ 300-400 ಕೊಡ್ತಾರೆ. ಎಲ್ಲಿ ಸಾಕಾಗುತ್ತೆ ಇವತ್ತಿನ ದಿನಮಾನಕ್ಕೆ? 300-400 ಎಲ್ಲಿ ಸಾಕಾಗುತ್ತೆ? ಎಷ್ಟು ಕೋಚಿಂಗ್ ಸೆಂಟರ್ಗಳಲ್ಲಿ ಇವತ್ತಿಗೂ ಕೂಡ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ.
ನಿನ್ನೆ ಪ್ರೊಟೆಸ್ಟ್ ಆದ್ಮೇಲೆ ಪರಮೇಶ್ವರ್ ಅವರು ಮಾತಾಡಿದ್ರೆ ಏನ್ ಮಾತಾಡ್ತಾರೆ ನೋಡ್ಕೊಂಬನ್ನಿ, ಆಮೇಲೆ ಮಾತಾಡೋಣ.
ಇದು ವಯೋಮಿತಿ ಸಡಿಲಿಕೆ ಮಾಡಿದ್ರು.
ಅಲ್ಲ, ಚರ್ಚೆ ಮಾಡಿದ್ದೇವೆ. ಬೇರೆ ಬೇರೆ ರಾಜ್ಯದಲ್ಲಿ ಏನಿದೆ ಅಂತ ಹೇಳಿ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಭಾರಿ ಡಿಮ್ಯಾಂಡ್ ಇದೆ. ಯಾಕೆಂದ್ರೆ ರೆಕ್ರೂಟ್ಮೆಂಟ್ ಕೂಡ ಕಳೆದ ಸುಮಾರು ವರ್ಷಗಳಿಂದ ರೆಕ್ರೂಟ್ಮೆಂಟ್ ಕಾನ್ಸ್ಟೇಬಲ್ಗೆ ಆಗಿಲ್ಲ. ಹಾಗಾಗಿ ನಾವು ಅದಕ್ಕೆ ಒಂದೆರಡು ಮೂರು ವರ್ಷ ನಮಗೆ ಹೆಚ್ಚು ಮಾಡಿಕೊಡಿ ಅಂತ ಹೇಳಿ ಬೇಡಿಕೆಯನ್ನು ಇಟ್ಟಿದ್ದಾರೆ. ಬಹಳ ಜನ ಯಂಗ್ಸ್ಟರ್ಸು ಅವರೆಲ್ಲ ಬಂದು ನನ್ನನ್ನು ಭೇಟಿ ಮಾಡಿದ್ರು, ಅನೇಕ ಸಂದರ್ಭದಲ್ಲಿ ಭೇಟಿ ಮಾಡಿದ್ದಾರೆ. ನಮ್ಮ DG ಅವರಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ, ಅದನ್ನೆಲ್ಲ ಬೇರೆ ರಾಜ್ಯದಲ್ಲಿ ಏನೇನಿದೆ, ಎಷ್ಟು ವರ್ಷ ಇದೆ ಆ ವಯೋಮಿತಿಗಳು, ಅದನ್ನೆಲ್ಲ ಪರಿಶೀಲನೆ ಮಾಡಿ ಪ್ರಸ್ತಾವನೆಗಳು ಕಳಿಸಿ ಸರ್ಕಾರಕ್ಕೆ ಅಂತ ಹೇಳಿ ಸೂಚನೆ ಕೊಟ್ಟಿದ್ದೇನೆ. ಬಂದ ಮೇಲೆ ಅದನ್ನ ಕ್ರಮ ತಗೊಳ್ತೀವಿ.
ನೋಡಿದ್ರಲ್ಲ, ಪರಮೇಶ್ವರ್ ಅವರು ಕೂಡ ಮತ್ತೆ ಅದೇ ರಾಗ ಅದೇ ಹಾಡು. ಹೌದು, ನಾವು ನೋಡಿದೀವಿ, ಇನ್ನೂ ತುಂಬಾ ಪೋಸ್ಟ್ಗಳು ಖಾಲಿ ಇದಾವೆ ನಮ್ಮ ಇಲಾಖೆನಲ್ಲಿ. ಬೇರೆ ರಾಜ್ಯ ಕಂಪೇರ್ ಮಾಡಿ ಆಮೇಲೆ ಅದ್ರ ಬಗ್ಗೆ ನೋಡ್ತೀವಿ. ಪರಮೇಶ್ವರ್ ಅವರೇ, ನೀವೊಬ್ಬ ಒಳ್ಳೆ ಸಜ್ಜನ ರಾಜಕಾರಣಿ. ನಾನಂತೂ ನಿಮ್ಮನ್ನ ತುಂಬಾ ಹತ್ತಿರದಿಂದ ನೋಡಿದ್ದೀನಿ. ಒಬ್ಬರ ಮನಸ್ಸು ಕೂಡ ನೋಯಿಸ್ಲಿಕ್ಕೆ ಇಷ್ಟಪಡದೇ ಇರುವಂತವ್ರು. ಯಾರ ಮುಲಾಜಿಗೆ ಬಿದ್ದು ನೀವು ಈ ಒಂದು ರಿಕ್ವೈರ್ಮೆಂಟ್ ಅನ್ನ ತಡೆ ಹಿಡಿದಿರೋ ನಮಗೆ ಗೊತ್ತಿಲ್ಲ. ಸರ್ಕಾರದಲ್ಲಿ ದುಡ್ಡಿದೆಯೋ ಇಲ್ವೋ ಅದು ನಮಗೆ ಬೇಡದರ ವಿಚಾರ. ಆದ್ರೆ ಖಾಲಿ ಇರುವಂತಹ ಹುದ್ದೆಗಳ ಭರ್ತಿ ಆಗಬೇಕು. ಯಾಕೆ ಅಂತ ಹೇಳಿದ್ರೆ ಲಕ್ಷಾಂತರ ವಿದ್ಯಾರ್ಥಿಗಳು ತಮ್ಮ ತಮ್ಮ ಕನಸನ್ನ ಗಟ್ಟಿಯಾಗಿ ಕಟ್ಟಿಡ್ಕೊಂಡೆ ಅಂತಂದ್ರೆ ಹಗಲು ಇರುಳು ಲೈಬ್ರರಿಗಳಲ್ಲಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಓದ್ತಾ ಇದ್ದಾರೆ. ಏಜ್ ಬಾರ ಹೋದ್ರೆ ನಾಳೆ ಏನ್ರಿ, ಯಾರು ಉತ್ತರ ಕೊಡ್ತಾರೆ? ಪರಮೇಶ್ವರ ಬರ್ತಾರೆ, ಆಮೇಲೆ ಯಾರು ಬರ್ತಾರೆ? ನೀವು ಬಂದು ಉತ್ತರ ಕೊಡ್ತೀರಾ? ಏಜ್ ಬಾರ ಹೋಯ್ತು, ಎಕ್ಸಾಮ್ ಬರೀಲಿಲ್ಲ, ನಾಳೆ ಎಲ್ಲಿಗೆ ಹೋಗ್ಬೇಕಂತ? ತಂದೆ ತಾಯಿಗೆ ಊರಿಗೆ ಹೋಗಿ ಏನು ಉತ್ತರ ಕೊಡ್ಬೇಕು? ನೋಡಪ್ಪ, ನಾನು ಓದ್ದೆ, ಸರ್ಕಾರದವರು ಕನ್ಫರ್ಮ್ ಮಾಡಲಿಲ್ಲ, ನಾನು ನೌಕರಿ ಆಗ್ಲಿಲ್ಲ, ನಾನು ನಿನ್ ಜೊತೆಗೆ ಇದ್ಬಿಡ್ತೀನಿ, ನನ್ನನ್ನು ನೀನೇ ಸಾಕು ಅಂತ ಹೇಳಕ್ಕಾಗುತ್ತಾ? ವಯಸ್ಸಾದವ್ರು ಸಾಕಾಗತ್ತೇನ್ರಿ? ಸರ್ಕಾರದವರು ವಿದ್ಯಾರ್ಥಿಗಳ ಏಜು ಈಗಾಗಲೇ ಏನು ಎಕ್ಸ್ಪೈರ್ ಆಗಿದೆ ಅಂಥವ್ರದ್ದು ಏನಂತಂದ್ರೆ ಪರಿಗಣನೆ ಮಾಡ್ಕೊಂಡು ಅವ್ರಿಗೂ ಕೂಡ ಕನ್ಫರ್ಮ್ ಮಾಡ್ಕೊಂಡು ಈ ಒಂದು ಇದು ಒಂದು ಬಾರಿ ಅಟೆಂಪ್ಟ್ ಅನ್ನು ಅವರಿಗೆ ಅವಕಾಶ ಕೊಡಬೇಕು ಅಂತೇಳಿ ವಿದ್ಯಾರ್ಥಿಗಳು ಮನವಿ ಮಾಡಿದ್ದಾರೆ. ಅದು ಒಂದು. ಆಮೇಲೆ ಆದಷ್ಟು ಬೇಗ ಸರ್ಕಾರ ಮತ್ತೆ ಹಳೆ ರಾಗವನ್ನು ಎಳೆಯದೆ ರಿಕ್ವೈರ್ಮೆಂಟ್ ಮಾಡಬೇಕು. ಖಾಲಿ ಇರುವಂತಹ ಸಾಕಷ್ಟು ಇಲಾಖೆಯಲ್ಲಿ ನಾವು ಲಕ್ಷಾಂತರ ಹುದ್ದೆಗಳನ್ನ ಭರ್ತಿ ಮಾಡಬೇಕು. ಭರ್ತಿ ಮಾಡದೇ ಇದ್ರೆ ಸರ್ಕಾರಕ್ಕೆ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನು ಕಲಿಸ್ತಾರೆ. ಬರೀ ಧಾರವಾಡ ಮಾತ್ರ ಅಲ್ಲ, ರಾಜ್ಯದ ಪ್ರತಿ ಜಿಲ್ಲೆಯಲ್ಲೂ ಬೆಂಗಳೂರಿನಲ್ಲೂ ವಿಧಾನಸೌಧದ ಮುಂದೆ ಬಂದು ಕಲ್ಲು ಹೊಡೆಯುವವರೆಗೂ ನೀವೇನಾದರೂ ನಿದ್ದೆಗಣ್ಣಲ್ಲಿದ್ರೆ ಅದು ನಮ್ಮ ತಪ್ಪಲ್ಲ, ವಿದ್ಯಾರ್ಥಿಗಳ ತಪ್ಪಲ್ಲ, ನಿಮ್ಮ ತಪ್ಪು. ಯಾವುದೇ ಆಗಲಿ ಅತಿ ಆದರೆ ಅಮೃತ ಕೂಡ ವಿಷ ಆಗ್ಬಿಡುತ್ತಂತೆ. ಸರ್ಕಾರದ ವರ್ತನೆಯು ಕೂಡ ಹಾಗೆ ಆಗಿದೆ ಇವಾಗ.
ನಾವು ಕೇಳ್ಕೊಳ್ಳುವಂಥದ್ದು ಇಷ್ಟೇ, ವಿದ್ಯಾರ್ಥಿಗಳ ಪರವಾಗಿ. ಒಬ್ಬ ವಿದ್ಯಾರ್ಥಿನಿ ಮಾತಾಡ್ತಾ ಇದ್ದು ನಾನು ನೋಡಿದೆ, ಸರ್ ನಾವು ತಿಂಗಳಿಗೆ ಮೆಸ್ಗೆ ದುಡ್ಡು ಕಟ್ಟಬೇಕು, ಪಿಜಿಗೆ ದುಡ್ಡು ಕಟ್ಟಬೇಕು, ಕೋಚಿಂಗ್ ಸೆಂಟರ್ಗೆ ದುಡ್ಡು ಕಟ್ಟಬೇಕು, ಲೈಬ್ರರಿಗೆ ದುಡ್ಡು ಕಟ್ಟಬೇಕು, ಎಲ್ಲ ಸೇರಿ 15ರಿಂದ 20 ಸಾವಿರ ಬರುತ್ತೆ ಸರ್, ಎಲ್ಲಿಂದ ಕೊಡೋಣ? ನಮ್ಮ ತಂದೆ ತಾಯಿಗೆ ಫೋನ್ ಮಾಡಿದಾಗ ನಮಗೆ ಕೇಳ್ತಾರೆ ನೌಕರಿ ಆಯ್ತೇನಮ್ಮ ಅಂತ ಹೇಳಿ. ಎಲ್ಲಿ ಸ್ವಾಮಿ ನೌಕರಿ? ನೌಕರಿ ಆಗಿಲ್ಲ ಅಂದ್ರೆ ಬಾರಮ್ಮ ಮದುವೆ ಮಾಡ್ಬಿಡ್ತೀನಿ ಅಂತೇಳಿ. ಹಾಗೆ ಹೆಣ್ಮಕ್ಳು ಕನಸು ಕಟ್ಕೊಳ್ಳೋದೇ ತಪ್ಪ? ಕನಸು ಕಟ್ಕೊಳ್ಳೋದು ತಪ್ಪ? ಒಂದು ಒಳ್ಳೆ ಕನಸು ಕಟ್ಕೊಂಡು ಊರ್ ಬಿಟ್ಟು ಒಂದೂರಿಗೆ ಬಂದು ಓದಿ ಹಗಲು ರಾತ್ರಿ ಕಷ್ಟಪಟ್ಟು ಅವ್ರ ಪರಿಶ್ರಮಕ್ಕೆ ಹಾಗಾದ್ರೆ ಬೆಲೆನೇ ಇಲ್ವಾ? ಸರ್ಕಾರ ಇದನ್ನ ಚಿಂತನೆ ಮಾಡ್ಬೇಕಲ್ವಾ? ನಿಮ್ಮ ಮನಸ್ಸು ಇಚ್ಛೆ ಬಂದಾಗ, ನಿಮ್ಮ ಮನಸ್ಸು ಬಂದಾಗ ನೀವು ರಿಕ್ವೈರ್ಮೆಂಟ್ ಮಾಡ್ಕೊಂಡ್ರೆ ಸರ್ಕಾರಕ್ಕೆ ನಮ್ಮ ಚಾನಲ್ ನ್ಯೂಸ್ ನೆಟ್ವರ್ಕ್ ಮೂಲಕ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಪರಮೇಶ್ವರರಾಗಿರ್ಬೋದು, ಯಾವುದೇ ಇಲಾಖೆಯಲ್ಲಿ ಯಾವ ನೋಟಿಫಿಕೇಶನ್ ಹೊರಡಿಸಬೇಕು ಆ ಎಲ್ಲಾ ಸಚಿವರುಗಳಿಗೂ ಹೇಳೋದು ಒಂದೇ, ಆದಷ್ಟು ಬೇಗ ರಿಕ್ವೈರ್ಮೆಂಟ್ ಅನ್ನ ಮಾಡ್ಕೊಳ್ಳಿ. ಇಲ್ಲದೆ ಹೋದ್ರೆ ನಿಮ್ಮ ನಿಮ್ಮ ಕಚೇರಿಗಳ ಮೇಲೆ ಕಲ್ಲು ಬೀಳುವಂಥದ್ದು, ನೇಪಾಳದ ರೀತಿಯಲ್ಲಿ ವಿದ್ಯಾರ್ಥಿಗಳು ದಂಗೆ ಏಳುವಂಥದ್ದು ಏನು ದೂರ ಏನಿಲ್ಲ, ಹತ್ತಿರದಲ್ಲಿ ಬರುವಂತ ಲಕ್ಷಣಗಳು ಕಾಣಿಸ್ತದೆ. ಯಾಕೆ ಅಂತ ಹೇಳಿ ನಿನ್ನೆ ನಾನು ನೋಡಿದಾಗಲೂ ಕೂಡ ಅದೇ ರೀತಿ ಭಾಸವಾಗಿತ್ತು. ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಸೇರಿದ್ರು, ಒಬ್ಬರಲ್ಲ ಇಬ್ಬರಲ್ಲ, ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಸೇರಿದ್ರು. ಆದಷ್ಟು ಬೇಗ ಅಂತಂದ್ರೆ ರಿಕ್ವೈರ್ಮೆಂಟ್ ಮಾಡ್ಕೊಳ್ಳಿ, ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸಿ ಅಂತೇಳಿ ನಮ್ಮ ಚಾನಲ್ ಮೂಲಕ ಕೇಳ್ಕೊಳ್ತಾ ಇದೀವಿ. ಇನ್ನಷ್ಟು ಇಂತಹ ಮಾಹಿತಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನ್ಯೂಸ್ ನೆಟ್ವರ್ಕ್. ನಾನು ಮಂಜುನಾಥ್.